ಸಿದ್ದೇಶ್ವರ ಆಗಲಿ, ಅಮೋಘ ಸಿದ್ದೇಶ್ವರ ಆಗಲಿ, ನಮ್ಮ ಅಕ್ಕಗೂ ಒಂದು ಮಾತು ಹೇಳೋದದ, ಅಕ್ಕ ಇಲ್ಲಿವರೆಗೂ ತಮ್ಮ ಏನಾರು ನಿನಗೆ ಚುಚ್ಚಿ ಮಾತಾಡ್ದಂಗೆ ಅನಿಸ್ತಿತ್ತಾರೆ, ನಾವು ಹೊಟ್ಟೆ ಮಾತಾಡೋದಿಲ್ಲ, ಹೊಟ್ಟೆ ಹೇಳೋದಿಲ್ಲ. ಇಲ್ಲಿವರೆಗೂ ಇನ್ನೂ ಕೊಂತೆವ ಮಾಧುಲಿಂಗ ಇಟ್ರಾಗ ಬಂದಿರು ಅಮೋಘ ಸಿದ್ಧನ್ ತಗೊಂಡು ಇಲ್ಲ. ಒಮ್ಮೆ ಅಮೋಘ ಸಿದ್ಧನ ಕೈಲಾಸ ಬಿಡಿಸಿರಿ, 7 ಅವತಾರಗಳನ್ನು ಒಂದೊಂದು ಸನ್ನಿವೇಶದ ತೊಂದ್ರೆ ಮಾರ್ಗ ಹಚ್ಚಿ ನಾವು ಮಾರ್ಗ ಎಲ್ಲಿ ತರಬೇಕು, ಪದ್ಯ ಹಚ್ಚಿ ನಾವು ಪದ್ಯ ಎಲ್ಲಿಗೆ ತರಬೇಕು, ಚಾಲ್ ಹಚ್ಚಿ ನಾವು ಚಾಲ್ ಯಾರು ಎಲ್ಲಿಗೆ ತಂದು ಬಿಡಬೇಕು. ಈ ದೈವದಿಂದ 1 ರೂಪಾಯಿ ನಾವು ಒಯ್ತೇವಪ್ಪ ಆತರ ನಮ್ಮ ಮೈಗೆ ಹತ್ತಬೇಕಾದ್ರೆ ದೈವಕ್ಕೆ ನಾವು ಏನು ಅಂತ ಊಟ ಉಣಿಸ್ಬೇಕು. ಅಗಾಧವಾದ ಲೀಲೆಗಳನ್ನು ಮಾಡ್ಯಾರ್ರಿ, ಅಗಾಧವಾದ ಪವಾಡಗಳನ್ನು ಜಗತ್ತದೊಳಗೆ ಮಾಡ್ಯಾರ. ಸಾಮಾನ್ಯ ಪವಾಡಗಳೇನ್ರಿ ಅವು? ಇಲ್ಲ. ಇದೇ 12 ವರ್ಷಕ್ಕೊಮ್ಮೆ ನೆನಪಿಟ್ಕೋಬೇಕ್ರಿ ನೀವು. ಹುಲಗಬಾಳಿ ಹೊಳಿ ಜಳಕಕ್ಕೆ ಕಂಕನವಾಡಿ ಹಾಲು ಸಿದ್ದೇಶ್ವರ ಗುಡ್ಡದ ಬ್ಯಾಕುಡ್ದ ಲಕ್ಕಮ್ಮ ಹೋಗ್ತಾರೆ. 12 ವರ್ಷಕ್ಕೆ ಒಮ್ಮೆ ಹೋಗ್ತಾರೆ. ಎಲ್ಲಿ? ಕೃಷ್ಣ ಹೊಳಿಗೆ ಜಳಕಕ್ಕೆ ಹೋಗ್ತಾರೆ. ಪ್ರತಿ ವರ್ಷ ಈಶಾಳ್ಯ ಮಾಸಿಗೆ ಈ ಭಾಗದಾಗಿನ ಎಲ್ಲ ದೇವರು ಹೊಳಿ ಜಳಕಕ್ಕೆ ಹೋಗ್ತಾವೆ, ಹಿರಿ ಹೊಳಿ ಜಳಕಕ್ಕೆ. ಹೊಳ್ಳಿ ತಿಂಗಳಾನುತಿ ಗುಡಿ ಮಂದಿರಕ್ಕೆ ಬರೋದಿಲ್ಲ. ಇವೆಲ್ಲ ಹೆಂಗದು ರೀ? ಇವು ಸಾಮಾನ್ಯ ಪವಾಡಗಳಾದವನ್ರಿ ಇವು. ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಪಟ್ಟಣದೊಳಗೆ ಜನ್ಮೆತ್ತಿ ಬಂದ, ಲಿಂಗದೊಳಗೆ ಹುಟ್ಟಿ ಬಂದ. ಕೊಲ್ಲಾಪುರ ಬಲ್ಯದ ಮಾಯಿ ಮನೆಯೊಳಗೆ ಎಷ್ಟು ಮಂದಿ ಬಂದಿಖಾನೆ ಒಳಗೆ ಸಿಕ್ಕೊಂಡಿದ್ರು ಸಿದ್ರು. ಆ ಬಲ್ಯದ ಮಾಯಿಯ ಸೊಕ್ಕ ಮುರಿಯೋದಕ್ಕಾಗಿ ರೇವಣ ಸಿದ್ಧ ಹುಟ್ಟಿ ಬಂದ. ರೇವಣ ಸಿದ್ಧ ಹುಟ್ಟಿ ಬಂದ ಕೊಲ್ಲಾಪುರ ಬಲ್ಯದ ಮಾಯಿ ಸೊಕ್ಕ ಮುರಿದ. ಎಷ್ಟು ಮಂದಿ ಬಂದಿಖಾನೆ ಒಳಗೆ ಸಿಕ್ಕಿರ್ತಕ್ಕಂಥ ಸಿದ್ಧರಿಗೆ ಅಲ್ಲಿ ನಾಮ ಬದಲಿಸಿಕೊಂಡ. ಅಲ್ಲಿ ನಾಮ ಬದಲಿಸಿಕೊಂಡು ಬಂದಿಖಾನೆಯೊಳಗೆ ಸಿಕ್ಕಿರ್ತಕ್ಕಂಥ ಸಿದ್ಧರಿಗೆಲ್ಲ ಬಿಡುವು ಮಾಡಿ ಕಾಕ್ತಿ ಗುಡ್ಡಕ್ಕೆ ಹೋಗಿ ವಾಂತಿ ಮಾಡಿಕೊಂಡ. ವಾಂತಿ ಮಾಡಿಕೊಂಡಿದ್ದಕ್ಕಾಗಿ ಕಾರ್ಕೊಂಡಿದ್ದಕ್ಕಾಗಿ ಈಶಾಳ್ಯ ಅಮಾವಾಸ್ಯೆಯಲ್ಲಿ ಹೊಳಿ ಜಳಕಕ್ಕೆ, ಹಿರಿ ಹೊಳಿ ಜಳಕಕ್ಕೆ ಎಲ್ಲ ದೇವ್ರು ಹೋಗ್ತಾವೆ ಬಂಧುಗಳೇ. ಇವೆಲ್ಲ ನೋಡ್ರಿ, ನಾವು ಬರೇ ಮ್ಯಾಲ ದಂತದೊಳಗೆ ಹೋದೇವ್ರ ಗಟ್ಟಿ ವಿಷಯಗಳೆಲ್ಲ ಮುಚ್ಚಿ ಹೋಗಿಬಿಡ್ತಾವೆ. ಯಾಕೆ ನಮ್ಮ ಹಿರಿಯರು ಗಟ್ಟಿ ವಿಷಯ ಇನ್ನೊಂದು ಸ್ವಲ್ಪ ಬೆಳಕಿಗೆ ಬರಲಿ. ಪವಾಡ ಭಾಳ ದೊಡ್ಡ ಆಗ್ಯಾವ. ಅಕ್ಕವಂದ್ರೆ ಯಾರು, ಮಾಯವಂದ್ರೆ ಯಾರು? ಅಕ್ಕ ಮಾಯವ್ ತಾಯಿ ತಂದೆ ಇಲ್ರಿ. ಚಾಮರಾಜ ಕುರಿ ಕಾದದ್ದು ಬರೀ. ಕೈಲಾಸದಿಂದ ಬಂದು ಆ ಗಿಡದೊಳಗೆ ಅವರು ಶಿವಪಾರ್ವತಿಯರು ನಿಂತು ಹೊಳ್ಳಿ ಹೋಗಾಗ ಗಿಡಕ್ಕೆ ಆಶೀರ್ವಾದ ಮಾಡ್ಯಾರ ಅವ್ರು. ನಿನ್ನ ಕೆಳಗೆ ಯಾವ ಮುತ್ತೈದೆ ಹೆಣ್ಮಕ್ಳು ಬಂದು ಕೊಂಡಿರ್ತಾರ ಅವ್ರ ಹೊಟ್ಟಿಲಿ 5 ಮಂದಿ ಹೆಣ್ಮಕ್ಳು ಹುಟ್ಟಬೇಕಂತ. ಗಂಡ ಇರ್ಲಾರ್ದ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ನಮಗೊಂದು ಈ ಪೃಥ್ವಿಯ ಮೇಲೆ ಈ ಜಗತ್ತದೊಳಗೆ ಕೆಟ್ಟ ಹೆಸರು ಬರ್ತೈತೆ ಅಂತ ಆ ಹೆಣ್ಮಕ್ಳನ್ನ ಬಿಟ್ಟು ಹೋದಕ್ಕರ ಹಾಲು ಮತ್ತು ಸಮಾಜ ಅಂದ್ರೆ ಸಾಮಾನ್ಯ ಸಮಾಜ ಅಲ್ಲ. ಯಾರು ಕುರಿ ಕಾಯ್ಕೊತ್ ಬಂದಿರತಕ್ಕಂಥ ಕುರುಬನ ಕೈಯೊಳಗೆ ಸಿಗ್ತಾರ. ಮಕ್ಕಳಿಲ್ಲತ್ತೆಯ ಆಲದ ಎಲೆ ಮೇಲೆ ಹೆಣ್ಣು ಮಕ್ಕಳಿಗೆ 5 ಕೂಸುಗಳಿಗೆ ಹಾಕಿ ನದಿ ನೀರಾಗಿ ಬಿಟ್ಟಾರ್ರಿ ಮಾಯಕ್ಕಗ, ಅಕ್ಕವ್ಗ, ಲಗಮವ್ಗ. ಇವ್ರನ್ನೆಲ್ಲ ಹೆಂಗೆ ತನ್ನ ಮಡದಿಗೆ ಕರೆದು ಹೇಳ್ತಾನ, ಮಕ್ಕಳಿಲ್ಲ ಅಂತೇಳಿ ಮರಗತಿ, ಮಕ್ಕಳಿಲ್ಲತ್ತ ಚಿಂತೆ ಮಾಡ್ತಿ. ಒಮ್ಮೆ ಪರಮಾತ್ಮ ಕರುಣೆ ಬಂದು 5 ಮಕ್ಕಳನ್ನ ಕೊಟ್ಟಾನ ತಂದಕ್ಕರ್ ಅವ್ರೊಳಗದಾರ ನೋಡ್ರಿ ಮಾಯಕ್ಕ, ಅಕ್ಕವ ಇವರೆಲ್ಲ.
ಅವರೊಳಗಿದ್ದವ್ರು ಇವರು. ಅವ್ರು ಹಿಂಗೆ ಹುಟ್ಟಿದವರು, ಬೀರದೇವ್ರು ಹಿಂಗೆ ಚಂದಾನಗಿರಿಯೊಳಗೆ ಹುಟ್ಟಿದವ ಎಷ್ಟು ಜಗತ್ತಿಗೆ ಎಂಥ ಕೀರ್ತಿ ಮಾಡಿ ತೋರಿಸಿದ್ರು. ಎಲ್ಲಿ ಗೋಡಾಗಿರಿ ಗುಡ್ಡದೊಳಗೆ ಬೀರಣ್ಣ ಕೂತು ತಪಸ್ಸರಿ ಮಾಡಿದ, ಅಲ್ಲಿ ಗಜಲಿಂಗೇಶ್ವರ ಅಂತೇಳಿ ನಾಮ ಪಡ್ಕೊಂಡ. ಕೊಲ್ಲಾಪುರ ಬಲ್ಯದ ಮೈ ಗರ್ವಹರಣ ಮಾಡಿದಕ್ಕಾಗಿ ರೇವಣ ಸಿದ್ಧಗಲ್ಲಿ ಕಾಡು ಸಿದ್ದೇಶ್ವರ ಅಂತ ಕರೆದ್ರು. ಬೆಳಗಾವಿ ಮಗ್ಗಲಿಗೆ ಹೋದ್ವಿ ಅಂದ್ರೆ ಮುಕ್ತಿ ಮಠ ಅಂತ ಹೇಳಿ ಅದ. ಮುಕ್ತಿ ಮಠ ಹೆಂಗೆ ಎಲ್ಲೆಲ್ಲಿ ಒಂದು ನಾಮಗಳು ಚೇಂಜ್ ಆಗ್ಯಾವ, ಅಲ್ಲೆಲ್ಲೊಂದು ಕೀರ್ತಿ ಪವಾಡ ಮಾಡಿ ಅವರೆಲ್ಲ ಜಗಕ್ಕೆ ಜಾಲ ಹಾಕಿ ಜಗತ್ತು ಆನಂದ ಮಾಡಿದವರಿದ್ದಾರೆ, ಜಗತ್ತು ರಕ್ಷಣೆ ಮಾಡಿದವರಿದ್ದಾರೆ, ಜಗವನ್ನೇ ಕಾಪಾಡಿದವರಿದ್ದಾರೆ. ಎಲ್ಲ ನಾವು ಕೇಳಬೇಕು ಬಂಧುಗಳೇ. ಹುಲುಗುಬಾಳಿ ಹೊಳಿಗೆ ಯಾಕೆ 12 ವರ್ಷಕ್ಕೊಮ್ಮೆ ಹಾಲು ಸಿದ್ದೇಶ್ವರ ಜಾತ್ರೆ ಹೋಗಿ ಪಲ್ಲಕ್ಕಿಲಿ ಬೆಟ್ಟ ಆಗ್ಬೇಕು ಬರ್ಕಾರ ನಮ್ಮ ಅಲಕ್ನೂರು ಕರೆ ಸಿದ್ದೇಶ್ವರ ನೆನಪಿಟ್ಕೋಬೇಕ್ರಿ ಎಲ್ಲರೂ. ಕ್ವಾನೂರು ಮಠದ ಕರೆ ಸಿದ್ದೇಶ್ವರ ನೂರಾರು ಪಲ್ಲಕ್ಕಿ ಅದಾವ, ನಾಡಿನ ಮೇಲೆಲ್ಲ ತಿರುಗಾಡ್ತಾವ. ಹುನ್ನೂರು ಬೀರಪ್ಪನ ಪಲ್ಲಕ್ಕಿ ಅದ, ಶಿರಡೋನ ಬೀರಪ್ಪನ ಪಲ್ಲಕ್ಕಿ ಅದ, ನಮ್ಮ ರಾಯಬಾಗ್ ಬೀರಪ್ಪನ ಪಲ್ಲಕ್ಕಿ ಅದ. ಅಲಕ್ನೂರು ಕರಿ ಸಿದ್ದೇಶ್ವರನ ಪಲ್ಲಕ್ಕಿ ಇದ್ರು ಕೂಡ ನೀವು ಲಕ್ಷ ಅಲ್ಲ 10 ಲಕ್ಷ ಖರ್ಚು ಮಾಡೋಗ್ರಿ, ನೀವು ಅಲಕ್ನೂರದ ಪಲ್ಲಕ್ಕಿ ರಾಯಬಾಗ್ ಬರೋದಿಲ್ಲ. ನೀವು ಇಲ್ಲೇ ಹೋಗ್ರಿ, ಭಾಳ ದೂರ ಹೋಗ್ಬೇಡ್ರಿ. ಯಾಕೆ ಬರೋದಿಲ್ಲ? ಅಂತಂಥ ಕಾರಣಗಳದಾವ. ಅಂತಂಥ ಕಾರಣದಿಂದ ನಿಮಗೊಂದು ಕುದುರೆ ಕೊಟ್ಟು ಕಳಿಸ್ತಾರ, ಒಂದು ಬೆತ್ತ ಕೊಟ್ಟು ಕಳಿಸ್ತಾರ. ಇದರೊಳಗೆ ಕರೆ ಸಿದ್ದೇಶ್ವರ ಅಂತೇಳಿ ಹೌದು, ಭಂಡಾರ ಚೀಲ ಕಂಬಳಿ ಬೆತ್ತ ಬತ್ತಂದ್ರೆ ನಮ್ಮಪ್ಪ ಕರೆ ಸಿದ್ದೇಶ್ವರ ಬಂದ. ಸಣ್ಣಲ್ರಿ, ಹಾರುಗಿರಿ ದಾಟಿದ ನಂತರ ಉಂಡುಗುತ್ತಿ ಬೀರಪ್ಪ ಅಂತೇಳಿ ಕರಿತೀವಿ ನಾವು. ಯಾವಾಗ ದೈತರ ತಲೆ ಮೇಲೆ ತೊಟ್ಟಿಲ್ದ ಕೂತು ಬೀರದೇವ್ರು ಬರಾಕತ್ತನ ಚಂದಾನಗಿರಿ ಬಿಟ್ಟು ಮಂದಾನಗಿರಿ, ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಂದಿಕುರಳಿ ಪಂಚಲಿಂಗೇಶ್ವರನ ಕೊದಲಿಗೆ ನಂದನ ಬಣ ಇಲ್ಲಿಗೆ ಬಂದನ್ರಿ. ಇಲ್ಲಿಗೆ ಬರ್ಬೇಕಾದ್ರೆ ತೊಟ್ಟಿಲ್ ಇಳಿ ಉಂಡದ್ದಕ್ಕಾಗಿ ಉಂಡುಗುತ್ತಿ ಬೀರಪ್ಪ ಅಂತೇಳಿ ಜಗತ್ತದಾಗ ಹೆಸರಾಯ್ತು. ಸಾಕಿದಕ್ಕೆ, ಸಲುವಿದಕ್ಕೆ, ಲಾಲನೆ ಮಾಡಿದಕ್ಕೆ, ಪಾಲನೆ ಮಾಡಿದಕ್ಕೆ ಅಕ್ಕ ಮಾಯವನ ಬೆಕ್ಕಿಗೆ ಹೊಡೆದು ಅಕ್ಕ ಮಾಯವ ಇಟ್ಟಿರ್ತಕ್ಕಂಥ ಹಾಲಿಗುಳಿಸಿತ್ತು ಬೆಕ್ಕ. ಹೇಳಿ ಹೋಗ್ಯಾಳ, ನೀರಿಗೆ ಹೋಗ್ತೀನೋ ನೀರು ತಗೊಂಡು ಬರ್ತೀನೋ, ಬರೋದ್ರಾಗ ನನ್ನ ಹಾಲಿಗೆ ಕಾವಲು ಮಾಡೋದಕ್ಕರ ಹಾಲು ಉಳಿಸಿರ್ತಕ್ಕಂಥ ಬೆಕ್ಕಿಗೆ ಏನು ಮಾಡಿಬಿಟ್ಟೆ? ಹೊಡೆದು ಬಿಟ್ಟೆ. ಹೊಡೆದು ಬಿಟ್ಟಕ್ಕರ ಅಕ್ಕ ಮಾಯವ ಕೇಳ್ದಕ್ಕರು ಮೋತಿ ಸಣ್ಣದು ಮಾಡಿದಕ್ಕರ ನನ್ನ ಬೆಕ್ಕಿಗೆ ನೀನೇ ಹೊಡೆದಂಗಿರ್ಬೇಕಂತೇಳಿ ಅಕ್ಕ ಮಾಯವ ತಿಳ್ಕೊಂಡಳು. ತಿಳ್ಕೊಂಡಕ್ಕಾಗಿ ಲೆಕ್ಕ ಮಾಡಿ ಪಾಲ ಹಚ್ಕೊಂಡಿಲ್ಲ. ಕುರಿ ಹಿಂಡಿನೊಳಗೆ ನಟ್ಟ ನಡು ಬಡಿಗೆ ಒಗೆದು ಆಚೆ ಕಡೆ ಹಿಂಡ ನಿಂದು, ಈಚೆ ಕಡೆ ಹಿಂಡ ನಂದು. ಅಕ್ಕ ಮಾಯ ಹಿಂಗೆ ಪಾಲ ಮಾಡಿ ಕೊಟ್ಟಾಳ. ಇಲ್ಲೇ ಚಿಂಚಲಿ ಗ್ರಾಮಕ್ಕೆ ಇಂಥ ದೊಡ್ಡಕ್ಕಿ ನನ್ನ ಅಕ್ಕ ಇರ್ತಾ ಪೈಕಿ ನಾನು ಸಿದ್ಧಾಟಿಗೆ ಪಲ್ಲಕ್ಕಿ ತಗೊಂಡ್ರೆ ನಾಡಿನ ತುಂಬ ಮನಸ್ಸಿಗೆ ಬಂದಂಗೆ ಮಾಡೋದಲ್ಲ, ನನಗಿಂತ ದೊಡ್ಡಕ್ಕಿ ಇಲ್ಲೇ ನನ್ನ ಹಂತೆಯಲ್ಲಿದ್ದಾಳತ್ತೆ. ನಮ್ಮಪ್ಪ ಕರೆ ಸಿದ್ದೇಶ್ವರ ಕುತ್ತ ಗೌಡಿಕೆ ಮಾಡ್ತಾನೆ, ಕುತ್ತ ರಾಜಕೀಯ ಮಾಡ್ತಾನೆ, ಬೆತ್ತ ಕುದುರೆ ಭಂಡಾರ ಚೀಲ ಕೊಟ್ಟ ನಾಡಿನ ಮೇಲೆ ಕಳಿಸ್ತಾನೆ. ಖರೆ ಹಾಲು ಸಿದ್ದೇಶ್ವರ ಬ್ಯಾಕೋಡ್ದ ಲಕ್ಕವು ಬಂದ್ರಂದ್ರೆ 12 ವರ್ಷಕ್ಕೊಮ್ಮೆ ಪಲ್ಲಕ್ಕ್ಯಾಗ ಗದ್ದಿಗ್ಯಾಗ, ಪಲ್ಲಕ್ಕ್ಯಾಗ ಮೂರ್ತಿಯಾಗಿ, ಪಲ್ಲಕ್ಕ್ಯಾಗ ಸದ್ಯಕ್ಕೆ ಅಲಕ್ನೂರು ಮಟ್ಟ ಮಂಡಿಯೊಳಗೆ ಬೆಟ್ಟಿ ತೋತ ಬಂಧುಗಳೇ. ನಮ್ಮಪ್ಪ ಹಾಲು ಸಿದ್ದೇಶ್ವರ ಸಾಮಾನ್ಯ ಹಾಲು ಸಿದ್ದೇಶ್ವರ ಅಲ್ಲ. ಹುಲ್ಲುಗಬಾಳಿ ಒಳಗೆ ರಾಯಪ್ಪ ತಾಯಮ್ಮ ಅನ್ನೋರಿಗೆ ಮಕ್ಕಳಿಲ್ಲ. ಚುಚ್ಚಿ ಮಂದಿ ಬೇಕಾದೇ ಮಾತಾಡ್ಯಾರ. ಹೋ ಬಂಜಿ ನಿನ್ನ ಮನೆ ಮುಂದೆ ಅಂಜೂರಿ ಗಿಡ ಹುಟ್ಟಿ ಗಿಡ ತುಂಬ ಗಿನಿ ಕುಂತ ಏನಂತ ಹಾಡ್ಯಾವ, ಏನಂತ ಹಾಡ್ಯಾವ ಅಂತ ಕೇಳಿದ್ರ ಬಂಜಿಯ ನಿನ್ನ ಬದುಕು ಹೆರವರಿಗೆ ಅಂತ ಹಾಡ್ಯಾವ.
ಇದು ಅಷ್ಟೇ ಅಲ್ಲ, ಕುಟ್ಟುವಾಗ ಬೀಸುವಾಗ ಭಾಳ ಚಂದ ಚಂದ ಹಾಡಿ ಚುಚ್ಚಿ ನೋವು ಮಾಡಿದಕ್ಕರ ಮನಿ ಒಳಗೆ ಆಕಳ ಹಿಂಡೈತಿ, ಮನಿ ಒಳಗೆ ಹೋರಿ ಹಿಂಡಿನ ಸಾಲ ದವಣಿ ಐತಿ. ಖರೆ ಏನು ಮಾಡೋದು, ಹೊಟ್ಟಿದಿಂದ ಮಕ್ಕಳು ನಮಗಿಲ್ಲ ಅಂತೇಳಿ ಪ್ರಾಣ ಕೊಡ್ಬೇಕಂದಳು. ಹುಲಗಬಾಳಿ ಗ್ರಾಮದ ಪತಿ ಹೆಸರು ರಾಯಪ್ಪ, ಸತಿ ಹೆಸರು ತಾಯಮ್ಮ. ಇಲ್ಲಿ ಜೀವನ ಕೊಟ್ಟು ಬಿಡು, ಈ ಸಿರಿತನ ಈ ದೌಳತನ ನಮಗೆ ಬೇಡ ಅಂದಕ್ಕರ ಹಾಲ ಸಿದ್ದೇಶ್ವರ ಹಸರಂಗಿ ಹಾಲಗಡಗ ಹಾಕೊಂಡು ಕುಸಲಾದ ಕುಂಚಿ ಕಟ್ಕೊಂಡು ಒಣಗಿದ ಬನ್ನಿ ಮರದ ಕೆಳಗೆ ಆಡ್ತಿದ್ದ ಅವ್ರು ಹೊಲದಾಗ. ನಿನ್ನೇರೆ ಒಣಗ್ಯದ ಕೊಳ್ಳೆ ಹಾದ ಬನ್ನಿ ಗಿಡ ಅಂತಾದ ಸಿಗ್ತೈತೆ ಅಂತ ಹೋಗಿ ನೋಡ್ದಕ್ಕರ ಅಂತ ಕಂದ ಗಿಡದ ಬಡ್ಡ್ಯಾಗ ಆಡ್ತಿತ್ತು. ಅಂತ ಕಂದ ಗಿಡದ ಬಡ್ಡ್ಯಾಗ ಆಡೋದಕ್ಕಾಗಿ ಆ ಕಂದನಿಗೆ ನಡ್ಕೊಂಡಕ್ಕಾರ ಅವ್ರ ಮನ್ಯಾಗ ಗಂಡಸ ಮಗ ಹುಟ್ಟಿ ಬಂದ. ಹಾಲಸಿದ್ದೇಶ್ವರ ನೀನು ಕಾಲು ಹಾಕಿದಕ್ಕರ ನಮ್ಮ ಮನೆಯೊಳಗೆ ಹಾಲು ಹುಕ್ಕಿದಂಗಾಗಿ ನಮ್ಮ ಮನ್ಯಾಗ ಗಂಡಸ ಮಗ ಹುಟ್ಟಿ ಬಂದಾನಂದ್ರೆ 12 ವರ್ಷಕ್ಕೊಮ್ಮೆ ಹೊಳಿ ಜಳಕಕ್ಕೆ ಬಂದ್ಯಾರ ನೀನು ದಂಡ ದರ್ಬಾರ್ ನನ್ನ ಮನೆಯೊಳಗೆ ಪ್ರಸಾದ ಮಾಡ್ಕೊಂಡು ಹೋಗಬೇಕು, ನನ್ನ ಮನೆಯೊಳಗೆ ನೀರರೆ ಕುಡಿದು ಹೋಗಬೇಕು, ನನ್ನ ಮನೆಯೊಳಗೆ. ಅದಕ್ಕೆ ತಿಳಿದವ್ರು ಹೇಳ್ಯಾರ, ಬಂದ ಅತಿಥಿಗಳಿಗೆ ಬೆಲ್ಲ ಇರದಿದ್ರು ಬೆಲ್ಲದಂಥ ಎರಡು ಮಾತು ಹೇಳಬೇಕತ್ತ, ಉಪ್ಪು ಇರದೆ ಸಪ್ಪಂದ ಒಂದು ತೆಂಬಿಗೆ ನೀರು ಕೊಟ್ಟು ಆನಂದ ಪಡಿಸ್ಬೇಕಂತ. ಬಂಧುಗಳು, ಚುಚ್ಚಿ ಮಾತಾಡೋ ದೊಡ್ಡ ಮಾತಲ್ಲ. ಅಂಥ ಕೀರುತಿಯನ್ನು ಜಗತ್ತದೊಳಗೆ ಮಾಡ್ರು. ಇದೇ ಬ್ಯಾಕೋಡಕ್ಕೆ ನಾವು ಹಾಲಸಿದ್ದೇಶ್ವರ ಬಣ ಹತ್ತೇವು, ಲಕ್ಕಮ್ಮನ ಮ್ಯಾಲ್ತ ಹಾಲಸಿದ್ದೇಶ್ವರ ಬಣ ಹತ್ತೇವು. ನಮ್ಮ ಹಾಲಸಿದ್ದನ ಆಕಳುಗಳು ಮೂಗು ತೆಳಗೆ ಹಚ್ಚಿ ಮೈದಿಲ್ಲ. ಎಲ್ಲಿ ಇದೇ ಬ್ಯಾಕೋಡಕ್ಕೆ ನಮ್ಮ ಹಾಲಸಿದ್ದೇಶ್ವರನ ಆಕಳುಗಳು ಮೂಗು ತೆಳಗೆ ಹಚ್ಚಿ ಮೈಲಾರಕ್ಕಾಗಿ ನಾ ಎಲ್ಲಿ ಸ್ಥಾಪನಾ ಮಾಡ್ತೀನಿ ಅಕ್ಕ ನಿನಗೆ ತಂಗಿಯಾಗಿ ನಾ ಕರಿತೀನಿ, ನಾ ಅಣ್ಣ ಆಗಿದ್ರು ನೀ ತಂಗಿ ಆಗಿದ್ರು ಅಂತೇಳಿ ಕಂಕನವಾಡಿಗೆ ಸದ್ಯಕ್ಕೆ ಒಂದು ತಿಂಗಳಾನೊತ್ತಿ ಹೋಗ್ತಾಳ್ರಿ ಬ್ಯಾಕೋಡದಲ್ಲಕ್ಕ. ಅವ್ರು ನೆನಪಿಟ್ಕೋಬೇಕು, ಪ್ರತಿ ವರ್ಷ ಕಂಕನವಾಡಿ ಗ್ರಾಮಕ್ಕೆ ತಿಂಗಳಾನೊತ್ತಿ ಹಾಲಸಿದ್ದೇಶ್ವರನ ಊರಿಗೆ ಗುಡ್ಡದ ಬ್ಯಾಕುಡದ ಲಕ್ಕಮ್ಮ ದೇವಿ ತಿಂಗಳಾನೊತ್ತಿ ಹೋಗಿಬಿಡುತ್ತ. ಅಂಥ ಬಾಂಧವ್ಯ ಇನ್ನೂವರೆಗೆ ಉಳಿದಾವ. ಇಲ್ಲಿವರೆಗೆ ನೀವು ಸತ್ಯವಾಗಿರ್ತಕ್ಕಂಥ ಸಿದ್ಧರ ಚರಿತ್ರೆಯನ್ನು ಬಂಧುಗಳೇ ಬಹಳ ಆನಂದದಿಂದ ಕೇಳಿರಿ. ನಾವು ಯಾರಿಗೂ ಚುಚ್ಚಿ ಮಾತಾಡೋರಲ್ಲ, ಒತ್ತಿ ಮಾತಾಡೋರಲ್ಲ, ನಮಗೆ ಸಾಕಾಗಟ್ಟು ಮಾತಾಡ್ರಿ. ಖರೆ ಸನ್ನಿವೇಶ ಪ್ರಸಂಗ ಹಂಗೆ ಬಂದು ಹತ್ಯದ ಅಂತ ಹೇಳಿ ವಿಷಯ ನಾನೇನು ಇಟ್ಟು ಕೊಟ್ಟಿದ್ದೆ ಅದರಾಗ ಧನ್ಯೋ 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 ಅನ್ನಂಗೆ ವಿಷಯ ಮಾತ್ರ ಕರಜಗಿ ಪ್ರಕಾಶ್ ಮಾಸ್ತರ್ ಅವರು ಬಿಡಿಸ್ಯಾರತ್ತೇಳಿ ಮನಪೂರ್ವಕವಾಗಿ ನಾ ಹೇಳೇ ಹೇಳಬೇಕು ಅಂದ್ರೆ ನಾ ಜಡ್ಜ್ಮೆಂಟ್ಗಾರ, ಮುಚ್ಚಿಟ್ಕೊಂಡು ಹೋದ್ರೆ ನಾ ಜಡ್ಜ್ಮೆಂಟ್ಗಾರ ಅಲ್ಲ. ವಿಷಯ ಮಾತ್ರ ನಾನು ಇಟ್ಟದ್ದಕ್ಕೆ ಮನಪೂರ್ವಕ ಆಗಂಗ ವಿಷಯ ಬಿಡಿಸ್ಯಾರ. ವಿಷಯದ ತಕ್ಕಂತೆ ಹಾಡುಗಳನ್ನು ಸುಂದರವಾಗಿ ಹಾಡುತ್ತಾ, ಸಂಗೀತವನ್ನು ಸುಂದರವಾಗಿ ಮಾಡುತ್ತಾ ನಡೆಸ್ಕೊಂಡು ಬಂದ ವಿಷಯ ಶಾರ್ಟ್ ಅಂದ್ರೆ ಸಾಣದ ಮಾಡ್ಯಾರ. ಸಾಣದ ಮಾಡಿ ಇಲ್ಲಿವರೆಗೆ ತಮ್ಮ ಮಗಳಾಗಿ ತಮ್ಮ ತಂಗಿಯಾಗಿ ಸೇವೆ ಕೊಟ್ಟಿರ್ತಕ್ಕಂಥ ಹಡಲಗಿರಿ ಕಲಾ ತಂಡಕ್ಕೆ, ನನ್ನ ಕರಜಗಿ ಕಲಾ ತಂಡಕ್ಕೆ ನನ್ನಿಂದ ನನ್ನ ಗುರು ಹಿರಿಯರಿಂದ ಒಂದು ಸಾರಿ ಶರಣು ಶರಣಾರ್ಥಿನ ಹೇಳ್ಕೊಂಡು, ಎಲ್ಲ ನಮ್ಮ ಹಿರಿಯರ ಅಪೇಕ್ಷೆ ಹೆಂಗೈತಿ ಅಂತ ಕೇಳಿದ್ರೆ, ಒಂದು ಸಂಗೊಳ್ಳಿ ರಾಯಪ್ಪ ಅಂದ್ರೆ ಸಾಮಾನ್ಯನಲ್ಲ. ಹಾಲು ಮತದಲ್ಲಿ ಹುಟ್ಟಿ ಬಂದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಸಣ್ಣಹಳ್ಳಿ ಸಂಗೊಳ್ಳಿ ಗ್ರಾಮ.
ಸಣ್ಣ ಹಳ್ಳಿ ಸಂಗೊಳ್ಳಿ ಗ್ರಾಮದಲ್ಲಿ ತಂದೆ ಬರಮಣ್ಣ ತಾಯಿ ಕೆಂಚವನ ಒಡಲೊಳಗೆ ಜನ್ಮೆತ್ತಿ ಬಂದ ಕರೆ ಸಾಮಾನ್ಯನಲ್ಲ, ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿದಾನವಾಗಿ ಕೊಟ್ಟ ಕರೆ ನಗು ನಗುತ್ತಾ ಕೊಟ್ಟ, ದುಃಖ ಮಾಡಿ ಕೊಡಲಿಲ್ಲ, ಅಳ್ಕೋತ ಕೊಡಲಿಲ್ಲ, ನಾ ಸಾಯ್ತೀನಿ ಅಂತ ಅನ್ಸಲಿಲ್ಲ. ಎಲ್ಲಿ ಅಂಜಲಾರ್ದಂಥ ರಾಯಣ್ಣಗೆ ಅದಕ್ಕೆ ಹೇಳ್ತಾರಲ್ಲ, ವಿದ್ಯೆ ಎಂಬುವುದೊಂದು ಹುಲಿಹಾಲ ಇದ್ದಂತೆ, ವಿದ್ಯೆ ಎಂಬುದೊಂದು ಹುಲಿಹಾಲ ಇದ್ದಂತೆ. ವಿದ್ಯೆಯನ್ನು ಯಾರು ಕುಡ್ದಾರಲ್ಲ ಹುಲಿಗತ್ಲೆನೆ ಗರ್ಜನೆ ಮಾಡಕ್ ಬೇಕಾರೆ ಗರ್ಜನೆ ಮಾಡ್ಲಾರ್ದು ಬಿಡುದು, ವಿದ್ಯೆ ಕುಡಿಬೇಕಾಗ್ತದೆ, ವಿದ್ಯೆ ಸ್ವೀಕಾರ ಮಾಡ್ಕೋಬೇಕಾಗ್ತದ. ಅಂತ ರಾಯಪ್ಪ ಹೇಳ್ತಾನ, ಬ್ರಿಟಿಷ್ ಅಧಿಕಾರಿಗೆ ಯಾಳಿಗೆ ಹಚ್ಚಿ ನನ್ನ ಏನು ಮಾಡೋರಿದ್ದೀರಿ, ನೇಣಿಗೆ ಹಾಕವ್ರಿದ್ದೀರಿ, ನೇಣಿಗೆ ನಾ ಹೋಗಾವಿದ್ದೀನಿ ಖರೆ. ಒಬ್ಬ ರಾಯಪ್ಪ ಹೋದ್ರೆ ಏನಾಯ್ತು, ಮನೆ ಮನೆಗೆ ರಾಯಪ್ಪ ಹುಟ್ಟಿ ಹಗಲಲ್ಲ ನೀವು ರಾತ್ರಿ ಗಂಟು ಕಟ್ಟು ಎಳೆ ಬರ್ತೈತೆ ಅಂತ ಹೇಳಿ ಗಲ್ಲಿಗೇರಿ ಅನ್ನ ರಾಯಣ್ಣ. ಸಾಮಾನ್ಯ ಅಲ್ಲ, ನೀವು ಹಗಲಲ್ರೋ ಗಬರುಗಳ್ರ, ರಾತ್ರಿ ಗಂಟು ಕಟ್ಕೊಂಡು ಹೋಗೋದು ಬರ್ತೈತಿ. ಒಬ್ಬ ರಾಯಣ್ಣ ಕಳಿಸೇರಿ ದೊಡ್ಡ ಮಾದಿನೆತ್ತ ದೊಡ್ಡ ಹೆಮ್ಮೆ ಪಡಬೇಡ್ರಿ. ಒಬ್ಬ ರಾಯಣ್ಣ ಹೋದ್ರೆ ಏನಾಯ್ತು, ಮನೆ ಮನೆಗೆ ರಾಯಣ್ಣ ಹುಟ್ಟಿ ಬರ್ತಾನಂತೆ ಹೇಳಿ ಗಲ್ಲಿಗೇರಿನ ಹಾಲು ಮತದ ಹಮ್ಮೀರ ವೀರ ಸಂಗೊಳ್ಳಿ ರಾಯಣ್ಣ. ನಿಮ್ಮಲ್ಲಿ ಇಬ್ಬರು ಅಲ್ಲಿ ವಿನಂತಿ ಅದ, ಯಾರು ಹಾಡ್ತೀರಿ ದೈವದ ಅಪೇಕ್ಷೆ ಐತಿ, ಸಂಗೊಳ್ಳಿ ರಾಯಣ್ಣ ಹಾಡ ನೀವು ಚಾಲೂ ಮಾಡಬೇಕು, ಊದಿನ ಕಡ್ಡಿ ಅಥವಾ ಆರತಿಗೆ ಹೊರಗೆ ಬರಬೇಕು. ಅಲ್ಲಿ ತನ ನಿಮಗೆ ಬಿಡುವೇ ಇಲ್ಲ. ಹಾ, ಎಷ್ಟೇ ದೂರದ ಪ್ರೀತಿ ಯಾರ ಮನಿದು, ವಾತ್ಸಲ್ಯ ಯಾರ ಮನಿದು. ಕರಜ್ಗಿ ಪ್ರಕಾಶ್ ಬಂದು ದೈವೇ ನನ್ನ ತಾಯಿ ತಂದೆ ಅಂತ ನೀವಂದಿರಿ, ನನ್ನ ಮಗ ಅಂತೇಳಿ ದೈವ ಸ್ವೀಕಾರ ಮಾಡ್ಯದ. ದೂರ ಐತ್ರಿ, ಕಬ್ಬು ಹೊಂಟಾವ, ಗಾಡಿ ಅಟ್ಕಾಶವ, ಕಾರ್ಖಾನೆ ಚಾಲೋ ಐತಿ. ಇಲ್ಲಿ ತಾಯಿ ತಂದೆ ಮುಂದೆ ನಾನು ಹೇಳೋದಿಲ್ಲ, ನೀನು ಹೇಳೋದಿಲ್ಲ. ನಾನು ಇವತ್ತು ಹಗಲ ಕಾರ್ಯಕ್ರಮ ಎಡ್ಡ ಬಿಡದೆ ಕಾರ್ಯಕ್ರಮದಾಗ ಅದೇವು. ಹಾ, ಖರೆ ಯಾರು ಬಿಡೋರು ನಮಗ? ಹಗಲ ಕಾರ್ಯಕ್ರಮಕ್ಕೆ ಅಡಿ ಹೊಡಿ ಕೊಡೋರ್ದು, ಸಂಜೆಗೆ ಹಡಗಿನಾಳ ಕೊಡೋರಿದ್ದೀವಿ, ನಾಳೆ ಬಸ್ದೋಡ ಕೊಡೋರಿದ್ದೀವಿ, ಬಿಡೋರು ಯಾರ್ರಿ? ತಾಯಿ ತಂದೆ ಅಂದೇವು ಅಂದ್ರೆ ತಾಯಿ ತಂದೆಗೆ ಮೋಸ ಮಾಡೋದಿಲ್ಲ, ತಾಯಿ ಮೋಸ ಮಾಡಕ್ಕೂ ಬರೋದಿಲ್ಲ. ನೀವು ಐದು ನುಡಿರಿ ಯಾಕಂದ್ರೆ ಸಾಮಾನ್ಯ ರಾಯಪ್ಪಲ್ಲ, ಬೀಜಗತ್ತಿ ಚೆನ್ನಬಸ್ಸು ಜೀವದ ಗೆಳೆಯ ರಾಯಪ್ಪ. ಭಾಳ ಮಂದಿ ರಾಯಪ್ಪನ ಕೂಡ ಪ್ರಾಣ ಕೊಟ್ಟಾರ. ಅಷ್ಟೆಲ್ಲ ದೊಡ್ಡ ಕತಿ ಹೇಳೋದು ಬೇಡ. ಭಾಳ ಚಲೋ ವಿಷಯಗಳನ್ನು ಮತ್ತ ಎಲ್ಲರೇ ಎಲ್ಲರೇ ಕೂಡುತ್ತಾ ಬಂದೇವ್ರಿ, ಚರ್ಚೆ ಮಾಡುತ್ತಾ ಚರ್ಚೆ ಮಾಡುತ್ತಾ. ಸಾಮಾನ್ಯ ಅಲ್ರಿ ಪ್ರಕಾಶನ, ಎಷ್ಟು ಕಲ್ತೀವಂದ್ರೆ ಇನ್ನೂ ಕಡಿಮೆ ಅದ. ಇಟ್ಟೂರಯ್ಯ ಬೀರಸಿದ್ದೇಶ್ವರ ಅಂತ ಕರೆದ್ರು ಪಟ್ಟಣ ಕಡೊಳಗೆ. ಅವನು ಮಂದಿರ ಕಟ್ಟಿ ಬಹುತ್ ಕಾರ್ಯ ಮಾಡ್ಬೇಕಂತೇಳಿ ಮಾಳಿಂಗರಾಯ ಅಂಧ ಭಂಡಾರ ಭಟ್ಟು ಕೊಟ್ಟಾರ ಅವ್ರು. ನೆನಪಿಟ್ಕೋಬೇಕ್ರೆ ವಿಷಯ ಸಾಮಾನ್ಯ ವಿಷಯ ಅಲ್ಲ. ಏನೋ ನನ್ನ ಗುರು, ನನ್ನ ಹಿರಿಯರು ಅಂಥವ್ರು ಒಂದು ಜ್ಞಾನದ ಬಣವಿಯನ್ನು ಹಿಂದೆ ಇಟ್ಟುಕೊಂಡು ಕೂತ್ರತ್ತೇಳಿ ವಯಸ್ಸು ಸಾಣದಿದ್ರು ವಿಷಯ ಹೇಳಬೇಕಾಗ್ಯದ. ಅವರು ಒಂದೇ ಗಿಡದೊಳಗೆ ಮಂದಿರ ಕಟ್ಟಿ ಆ ಮಂದಿರ ಸಭಾದವ್ರು ಶಾಂತರಾಗ್ರಿ.
ಒಂದೇ ಗಿಡವನ್ನು ಹುಡುಕ್ಯಾಡಿ, ಒಂದೇ ಗಿಡವನ್ನು ಕಡಿದು, ಒಂದೇ ಗಿಡದೊಳಗ ಮಂದಿರ ಮುಗಿಸಿ ಮಾಳಿಂಗರಾಯ ಭಂಡಾರ ಭಟ್ಟು ಗುರು ಶಿಷ್ಯರು ಅಂದು ಕೊಟ್ಟಾರ ಅವ್ರು. ಯಾರು? ಮುರುಸಿದ್ದೇಶ್ವರ ಇಟ್ರಾಯ. ಆ ಭಂಡಾರದ ಭಟ್ಟದ ಮ್ಯಾಲ ಎಲ್ಲಿ ಅದೇ ಪಟ್ಟಣ ಕಡೋಳಿ ಸಮೀಪದಲ್ಲಿರ್ತಕ್ಕ ರೋಗಿ ಮಡ್ಡಿಗೆ ಬಂದು ಇಳ್ದಾನ ಮಾಳಿಂಗರಾಯ. ಯಾನಂದಾಳ ಇಟ್ಟೂರಾಯನ ಹೆಂಡತಿ, ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ, ಬೀಸಿ ಬೀಸಿ ಬೆನ್ನು ನೋವಾಗ್ಯದ. ಮಾಳಿಂಗರಾಯನ ದಂಡ ದರ್ಬಾರಕ್ಕೆಲ್ಲ ಕ್ಷಣ ಮಾತ್ರದಾಗ ಅಡಿಗೆ ಮಾಡತ್ತಾನ ನನ್ನ ಗಂಡ, ಹೆಂಗಾದಿತ್ತು ಅಂತೇಳಿ ಬರೀ ಮನಸ್ಸಿನಾಗ ಸಂಕಲ್ಪ ಮಾಡ. ಎಷ್ಟು ಶ್ರೇಷ್ಠ ಇರ್ಬೇಕ್ರಿ. ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ, ಬೀಸಿ ಬೀಸಿ ಬೆನ್ನು ನೋವಾಗ್ಯದ. ದಂಡ ತಗೊಂಡು ಮಾಳಪ್ಪ ಇಲ್ಲಿಗೆ ಬಂದಾನ. ಅವನ ದಂಡಿಗೆಲ್ಲ ಕ್ಷಣ ಮಾತ್ರದಾಗ ಉಣ್ಣುವಂಗೆ ಅಡಿಗೆ ಮಾಡತ್ತ ನನ್ನ ಗಂಡ ಹೇಳ್ತಾನಂತ ಬರೀ ಮನಸ್ಸಿನಾಗ ಅಂದಕ್ಕರ ತ್ರಿಕಾಲ ಜ್ಞಾನಿ ತಿಳ್ಕೊಂಡ ಯಾರೋ ಮಾಳಪ್ಪ. ನನ್ನ ಗುರು ಬೀರಪ್ಪ ಎಲ್ಲ ಕತಿ ಅವ್ರಿಗೆ ಗುರ್ತಿತ್ತು. ತ್ರಿಕಾಲ ಜ್ಞಾನಿ ಬಿಳಿಜಾಳ ಗುಂತಿಗೂ ಇಟ್ರಾಯ ಹೋಗಿದ್ದ, ಮುಮ್ಮೆಟ್ಟು ಗುಡ್ಡಕ್ಕೂ ಇಟ್ರಾಯ ಹೋಗಿದ್ದ, ಗುರುತಿತ್ತು ಅವನಿಗೆ. ನನ್ನ ಗುರು ಬೀರಪ್ಪನೇ ಮುರುಸಿದ್ದನಾಗ್ಯಾನ. ಖರೆ ಇದೆಲ್ಲ ಕತಿ ಮೊದಲೇ ನನಗೆ ಹೇಳಿದ್ದ. ನಾನು ಬಂದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಂಗೆ ಆಯ್ತಲ್ಲ ಅಂತೇಳಿ ತನ್ನ ದಂಡ ಕರ್ಕೊಂಡು ರೋಗಿ ಮಡ್ಡಿಂದ ಹೊಳ್ಳಿ ಹೊಂಟ. ಯಾರು? ಮುತ್ಯ ಮಾಳಿಂಗರಾಯ. ರೋಗಿ ಮಡ್ಡಿಂದ ದಂಡ ಕರ್ಕೊಂಡು ಹೊಳ್ಳಿ ಹೊಂಟಕರ ಇಟ್ರಾಯ ಹೋಗಿ ಕೇಳ್ತಾನ, ಬಂದ್ಯಾಕ ಹೊಂಟ್ಯಾಕ, ನಾ ಭಂಡಾರ ಬಟ್ಟು ಕೊಟ್ಟಿದ್ದೇನೆ ನಿನಗೆ ಹಗರತ ತಿಳ್ಕೊಂಡೆವು ಮಾಳಪ್ಪ ಅಂದ. ನಿನ್ನ ಮನೆಯೊಳಗೆ ಆಗಿರ್ತಕ್ಕಂಥ ಕಥೆಯನ್ನು ನಿನಗೆ ಹೇಳಿದರೆ ಜಗಳಕ್ಕೆ ಅದನ್ನು ಹೆಚ್ಚು ಹೋಗಾವಲ್ಲ, ನಾ ಹೊಂಟಿನಿ ಹೊಳ್ಳೆ ಅಂದ. ಹೊಳ್ಳಿ ಹೊಂಟಿ ಅಂದ್ರೆ ಅಲ್ಲಿಗಿನ ಆಟ ಆಗಬೇಕು, ಬಹುತ್ ಕಾರ್ಯ ಆಗಬೇಕಂತ ಮಾಳಿಂಗರಾಯ ಎದುರು ನಿಂತು ಇಟ್ರಾಯ ಕೇಳಿದ. ಅವಾಗ ಇಟ್ರಾಯಾಗ ಮಾಳಪ್ಪ ಹೇಳ್ತಾನ, ನನ್ನ ಗುರುವಿನ ಸೋದ ಹಚ್ಕೊಂಡು ವಿಷ್ಣು ಪರಮಾತ್ಮನೇ ನೀ ಬಂದಾಗ ನಿನ್ನ ಗುರುತನ ಒಂಟ ಕೋಡಿ ಮೇಲೆ ಎತ್ತಿನ ಮೇಲೆ ಇದ್ರು ಕೂಡ ಗುರುತು ಹಚ್ಚಿನ ಅಂದ್ರೆ ಸಾಮಾನ್ಯ ಇಟ್ಟೂರಾಯ ನೀ ಅಲ್ಲ. ಇಂದ ಯಾನ ನನಗೆ ಎಲಿ ಅಡಿಕೆ ಕಾಯಿ ಭಂಡಾರ ಬಟ್ಟ ಕೊಟ್ಟು ಹುಲಜಂತಿಂದ ಪಟ್ಟಣ ಕಡೊಳಗೆ ಕರೆಸಿ ನೋಡು. ಎಲ್ಲಿ ಹುಲಜಂತಿಂದ ರೀ, ಎಲಿಗೆ ಎಟ್ಟು ಬೆಲೆ ಅದ, ಕಾಯಿಗೆ ಎಟ್ಟು ಬೆಲೆ ಅದ, ಭಂಡಾರಕ್ಕೆ ಎಟ್ಟು ಬೆಲೆ ಅದ ನೋಡ್ರಿ. ನೀನ್ ಇರ್ತ ಪೈಕಿ ನಾನು ಇರ್ತ ಪೈಕಿ ಎಲಿ ಕೊಟ್ಟಿ, ಅಡಿಕೆ ಕೊಟ್ಟಿ, ಭಂಡಾರ ಕೊಟ್ಟಿ, ಕಾಯಿ ಕೊಟ್ಟಿ, ಎಲಿ ಅಡಿಕೆ ಕಾಯಿ ಭಂಡಾರ ಬಂದೈತೆ ಅಂತೇಳಿ ಅಲ್ಲಿಂದ ನಾ ಹುಲಜಂತಿಂದ ಇಲ್ಲಿಗೆ ಅಲ್ಲಿಗೆ ನಾಟಕ ಬಂದು ಹೊಳ್ಳಿ ಹೊಂಟಿನಿ ಅಂದ್ರ, ಪಾರೊಂದು ಪೋರಿ ಇರುವವರೆಗೆ, ನೆಲವೊಂದ ಗಂಗೆ ಹರಿಯುವರೆಗೆ, ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವವರೆಗೆ ಮುತ್ಯ ಮಾಳಿಂಗನ ಪರಾವತಾರಿಯಾಗಿರ್ತಕ್ಕಂಥ ಪರಂಡಿ ನಾಡಂದ್ರ ಸೊಲ್ಲಾಪುರ ಜಿಲ್ಲೆ ಮಾನಗಾಂವ್ ತಾಲೂಕಿನ ಅಂಜನಗಾಂವದಿಂದ ಹೊಟ್ಟೆ ಭಂಡಾರ ಕೊಡುವುದಿಲ್ಲ. ಪ್ರತಿ ವರ್ಷಕ್ಕ ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟುದು, ಮುಂದೆ ಒಂದು ಹುಣ್ಣಿಮೆಗೆ ಜಾತ್ರೆ ಮಾಡಿ ಕರಿ ಹಿಡಿದು ಸೀಗಿ ಹುಣ್ಣಿಮೆಗೆ ಒಂದು ತಿಂಗಳು ನೋಡ್ರಿ ಸಮಯ.
ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟಿಲಿ ನೀವು ಸಾಮಗ್ರಿ ತಯಾರು ಮಾಡಿದಿರಿ ಅಂದ್ರ ಪ್ರತಿ ವರ್ಷ ಎಲಿ ಕೊಡಂಗಿಲ್ಲ, ಕಾಯಿ ಕೊಡಂಗಿಲ್ಲ, ಭಂಡಾರ ಕೊಡಂಗಿಲ್ಲ. ಭೂಮಿ ಆಕಾಶ ಇರುವವರೆಗೆ, ನೆಲವಂದ ಗಂಗೆ ಹರಿಯುವರೆಗೆ, ಸೂರ್ಯ ಚಂದ್ರಮ್ಮ ಹುಟ್ಟಿ ಮುಳುಗುವವರೆಗೆ ಎಷ್ಟು ವರ್ಷ ನಿನ್ನ ಜಾತ್ರೆ ಕೈತ ಅಷ್ಟು ವರ್ಷ ಬಾಗಲಿಗೆ ಬಾರಿ ಮುಳ್ಳು ಹಚ್ಚಿ ಬಂದು ಅಲ್ಲಿಗೆ ನಾಟ ಆಡ್ತೀನಿ ಅಂತ ಅಂದ ಮಾಳಪ್ಪ ಮಾತು ಕೊಟ್ಟ. ಇಂದೂ ಹಂಗೆ ಬರ್ತಾರೆ. ಪರಂಡಿಯವರು ನಡ್ಕೋತ ಬರ್ತಾರ ತರಿ ಬಂಧುಗಳೇ. ಪರಂಡಿಯವರು ಸೊಲ್ಲಾಪುರ ಜಿಲ್ಲಾದಿಂದ ಅಂಜನಗಾಂವದಿಂದ ಒಂದು ದೀಪ ಹಚ್ಚಿಟ್ಟು ಬಾಗಿಲಿಗೆ ಮುಳ್ಳು ಹಚ್ಚಿ ನಾ ಆನಂದ ಎಲ್ಲಿ ತನ ಇರ್ತೀನಿ ಅಲ್ಲಿ ತನ ಈ ಜ್ಯೋತಿ ಮೇಲೆ ತಿಳ್ಕೊಬೇಕು ನೀವು ಮನ್ಯಾನವ್ರು ಎಲ್ಲರೂ. ಮನಿಯೊಳಗೆ ದೀಪ ಹತ್ತೈತಪ್ಪ ಅಂತಂದ್ರೆ ಎಲ್ಲೂ ನನಗೆ ಧಕ್ಕೆ ಹತ್ತಿಲ್ಲ, ದೀಪ ಕಂದಾಯ್ತ ನನ್ನ ಕಷ್ಟ ನಡೆದೈತೆ ತಿಳ್ಕೊಬೇಕಂತೆ ತಿಂಗಳಾನುತಿ ಪಾದಯಾತ್ರೆ ಮುಖಾಂತರ ಬಂದು ನಮ್ಮಪ್ಪಗ ಹೆಗಡೆಯರು ಕೂಡ್ಕೊಂಡು ಹಾಲು ಬಿಂದಿಗೆಯನ್ನು ತುಂಬಿ ಪಟ್ಟಣ ಕಡೊಳಗೆ ಯಾವ ಜೋಕ್ಯಾನ ಹುಣ್ಣಿಮೆಗೆ ಕರಿ ಕಟ್ಟುತ್ತಾರ, ಸೀಗಿ ಹುಣ್ಣಿಮೆಗೆ ಹಗಲು ಬಾರಕ್ಕ ಮಿರ್ಗಾ ನಕ್ಷತ್ರದ ಮೇಲೆ ನಮ್ಮಪ್ಪ ಪರಮಾತ್ಮನ ಪರಾವತಾರಿಯಾಗಿರ್ತಕ್ಕಂಥ ಪರಂಡಿಯವರು ಅಲಿಗಿನ ಆಟ ಮಾಡ್ತಾರೆ ಬಂಧುಗಳೇ. ಪರಂಡಿಯವರು ಅಲಿಗಿನ ಆಟ ಮಾಡ್ತಾರೆ. ಹೊಳ್ಳಿ ಭಂಡಾರ ಕೊಡಂಗಿಲ್ಲ. ಒತ್ತು ಕೊಟ್ಟು ಹನುಮಂತ ಮಾಸ್ತರ್ ನೀನೇ ಬರ್ಬೇಕಾದ್ರೆ 10 ಸಲ ಫೋನ್ ಹಚ್ಬೇಕು ನನಗೆ. ಇಟ್ಟು ಸೊಕ್ಕ ನಮ್ಮಲ್ಲಿ ತುಂಬಿ ಅದ. ಮಾಳಪ್ಪ ಇದ್ದಾಗ ಮಾತು ಕೊಟ್ಟವನು ಯಾರು ಬೇಕಾದವ್ರು ಕೇಳಿ ನೋಡ್ರಿ ನೀವು. ಪಟ್ಟಣ ಕಡೋಳಿ ಭಂಡಾರ ಪರ್ತೆ ವರ್ಷ ಹುಲಿ ಜಯಂತಿಗೆ ಹೋಗೋದಿಲ್ಲ, ಪರ್ತೆ ವರ್ಷ ಪರಂಡಿ ನಾಡಕ್ಕೂ ಹೋಗೋದಿಲ್ಲ. ಕರೆ ಹೆಂಗೆ ಅವ್ರವ್ರ ಮನೆತನದ ಪದ್ಧತಿ ಇನ್ನೂವರೆಗೆ ಪದ್ಧತಿ ಉಳ್ದಾವ. ಅಂಥ ಸತ್ಯಸಿದ್ಧರ ಕೀರ್ತಿ ಭಾಳ ಅಗಾಧವಾಗಿರ್ತಕ್ಕಂಥ ಕೀರ್ತಿ. ಅದಕ್ಕೆ ಹೇಳ್ಯಾರ, ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮ ಭಾಳ ದೊಡ್ಡವಿದ್ದಾನ. ಜಗದಗಲ ಮುಗಲಗಲ ಭೂಮಿ ಆಕಾಶದವರೆಗೆ ಎಲ್ಲಿ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಬೇಕಾದ್ರೆ ಅವನೇ ಪರಮಾತ್ಮ ಅದನ. ಇದು ಹೆಡ್ ಅನ್ನೋದು ಚಲೋ ಭಾಳ ಅದ. ಇದ್ರ ಕೆಲಸ ತಗೋಬೇಕ್ರಿ. ಇದಕ್ಕೆ ಗುರುವಿನ ಉಪದೇಶಗಳು ಮಾಡಬೇಕು. ಇದು ಅಧ್ಯಾತ್ಮ ಊಟ ಅಂದ್ರೆ ಸಾಮಾನ್ಯ ಅನ್ರಿ. ಎಲ್ಲಿ ಬೇಕಾದ್ರೆ ಬಡದಾಟ ಹಚ್ಚಿದ್ರೆ ಬಡದಾಟ ಮಾಡಕೂಡುದಿಲ್ಲ. ಇದು ಅಧ್ಯಾತ್ಮ ಊಟ. ಕೆಟ್ಟ ಕಾರ್ಯ ಮಾಡಕೂಡುದಿಲ್ಲ ಅಧ್ಯಾತ್ಮ ಊಟ. ಇದನ್ನು ಭಾಳ ಚಲೋ ಊಟ ಮಾಡ್ಬೇಕು ನಾವು ಅಧ್ಯಾತ್ಮದ ಊಟ. ಮತ್ತೆ ಊಟ ರೀ ಮನಸ್ಸಿಗೆ ಬಂದಂಗೆ ಉಣ್ರಿ. ಅಧ್ಯಾತ್ಮ ಊಟ ಎಲ್ಲಿ ಸಿಗ್ತೈತಿ ಅಲ್ಲಿ ನಮ್ಮ ಕೆಲಸ ಐತಿ, ನಮ್ಮ ಕಷ್ಟ ಐತಿ ಅಂತ ಅಧ್ಯಾತ್ಮದ ಊಟ ಯಾರೂ ಧಿಕ್ಕಾರ ಮಾಡಿ ದಾಟಿ ಹೋಗಬೇಡ್ರಿ. ಇದು ಸಾಮಾನ್ಯ ಅಧ್ಯಾತ್ಮ ಊಟ ಅಲ್ಲ. ನೆತ್ತಿ ಅಂತಕ್ಕಂಥ ಒಂದು ಹೊಟ್ಟೆ ಅದ, ನಮ್ಮ ಮ್ಯಾಲೊಂದು ಭವಿಷ್ಯ ಅದ. ಈ ಭವಿಷ್ಯಕ್ಕೆ ಅಧ್ಯಾತ್ಮದ ಊಟನ ಉಣಿಸಲಿಲ್ಲ ಅಂದ್ರೆ ಭವಿಷ್ಯ ಹಾಳಾಗ್ತದ. ಅಧ್ಯಾತ್ಮದ ಊಟನ ಉಣಿಸಿದ್ವಿ ಅಂದ್ರೆ ಕಾಲ ಕಾಲಾಂತರ ನಾವು ಸುಖವಾಗಿ ಜೀವನಗಳಿಬೋದು, ಸುಖಿಯಾಗಿ ನಾವು ಇರ್ಬೋದು. ಖರೆ ಯಾವತ್ತು ಸದಾವ ಕಾಲದಲ್ಲಿ ಅಪ್ಪ ಹಾಲಸಿದ್ದೇಶ್ವರ, ಗುರು ಬೀರೇಶ್ವರ, ಮುತ್ಯ ಮಾಳಿಂಗರಾಯ, ಯೋಗಿನದ ಅಮೋಘ ಸಿದ್ದೇಶ್ವರ. ಅಮೋಘ ಸಿದ್ಧ ಸಾಮಾನ್ಯನನ್ರಿ. 7 ಅವತಾರದೊಳಗ ಗಣ ಋಷಿಯಾದ, ಅಂಬ ಋಷಿಯಾದ, ಅಡಕೇಶ ಋಷಿಯಾದ, ಯೋಗಿ ಋಷಿಯಾದ, ರೋಮೇಶ ಋಷಿಯಾದ, ಓಂ ಋಷಿಯಾದ, ಹಿಂಗೆ ಅವತಾರಗಳಲ್ಲಿ ಧಾರಣ ಮಾಡಿದ. ಎಷ್ಟು ಹಾಲು ಮತ್ತ ಶ್ರೇಷ್ಠ ಇರಬೇಕು. ಇದೇ ಪುಣ್ಯ ಭೂಮಿಗೆ ಬಂದ ನನ್ನ ಪದ್ಮಗೊಂಡನ ವಂಶದೊಳಗೆ ಹುಟ್ಟಿ ಬಂದಿರತಕ್ಕಂಥ ಹಾಲು ಮತ್ತ ಸ್ವೀಕಾರ ಮಾಡ್ಕೊಂಡು ಪದ್ಮಗೊಂಡನ ಮಗಳಿಗೆ ಲಗ್ನ ಮಾಡ್ಕೊಂಡಾನಿಲ್ರಿ ಪದ್ಮಾವತಿಗೆ. ನಾ ಇದೇ ಮತದ ಮತ್ತು ಕೈಲಾಸ ಬಿಟ್ಟು ಮರ್ತೆ ಲೋಕಕ್ಕೆ ಬಂದು ಅಮೋಘ ಸಿದ್ಧನ ಮತ ಯಾರಿಗ್ಯಾರಿಗೆ ಗುರ್ತದ?
ಅಮೋಘ ಸಿದ್ಧನ ಮತ ಯಾರಿಗೂ ಗುರುತಿಲ್ಲ. ಇದೇ ಮತದ ಮತ್ತು ಒಬ್ಬರು ಹೇಳಕ್ಕೆ ಸಾಧ್ಯವಿಲ್ಲ. ಕರೆ ಈ ಹಾಲು ಮತದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಹೆಣ್ಣು ಮಗಳಿಗೆ ಲಗ್ನ ಮಾಡಿಕೊಂಡು ಹಾಲು ಮತಕ್ಕೆ ಬೀಗಾಗಿ ಉಳ್ಕೊಂಡ್ರಂದ್ರೆ ಎಂಥದ್ದು ನೋಡ್ರಿ. ಅಂಥ ದೇವರೇ ನಮ್ಮ ಮತಕ್ಕೆ ಮೆಚ್ಚಾವ್, ಅಂಥ ದೇವರೇ ನಮ್ಮ ಮತ ಶ್ರೇಷ್ಠ ಅಂದವು. ಅದಕ್ಕೆ ಮೌನೇಶ್ವರ ಹೇಳ್ತಾರೆ, ಹಾಲು ಮತದಲ್ಲಿ ಹುಟ್ಟಿದರೆ ಹಿರಿಯವ ನಾನಾಗತ್ತಿದ್ದೆ, ಗರ್ವಿ ಪಂಚಾಳರಲ್ಲಿ ಹುಟ್ಟಿ ಕಿರಿಯವ ನಾನದೈತೆ. ನಾನು ಹೇಳೋದಲ್ಲ, ಕಿಂತಣಿ ಮೌನೇಶ್ವರರು ಹೇಳ್ತಾರೆ ಇಂಥ ಮಾತ. ಪವಿತ್ರವಾಗಿರ್ತಕ್ಕಂಥ ಹಾಲು ಮತ, ಪವಿತ್ರವಾಗಿರ್ತಕ್ಕಂಥ ಭಂಡಾರ, ಪವಿತ್ರವಾಗಿರ್ತಕ್ಕಂಥ ಕಂಬಳಿ, ಪವಿತ್ರವಾಗಿರ್ತಕ್ಕಂಥ ವಡ್ಡಿ ಒಲಗ ಶಿವನ ಶಿವಸ್ಥಾನ. ಇನ್ನಷ್ಟು ಮಾಡ್ರಿ ಅಂತ ಹಿರಿಯರು ಹೇಳಕತ್ತಾರ. ಪ್ರಕಾಶಣ್ಣ ನೀವು ಇನ್ನೊಂದು ಕ್ಯಾಲಿ ಹಾಡ್ರಿ, ಎಲ್ಲರೂ ಪ್ರಕಾಶಣ್ಣರು ಹಾಡ್ತಾರ, ಪ್ರೇಮದಿಂದ ಕೇಳ್ರಿ. ಎಡೆ ನುಡಿ ಬರಲಿ ಕರೆ ಸಂಗೊಳ್ಳಿ ರಾಯಪ್ಪನ ಹಾಡೇ ಹಾಡ್ಬೇಕಾ, ದೈವ ಕೇಳಬೇಕು. ಒಬ್ಬರು ಅಳಿಗಾಡಿಲ್ಲ ಅವರು, ಹಾಡ್ಸುತ್ತನ ಬಿಟ್ಟವರು ಅಲ್ಲ. ಮತ್ತು ನೀವು ಏನಾರೇ ಮಾಡಿ ಇಲ್ಲಿ ಕುಂಚಿತ್ ನಾವು ತೆಗೆದೇವಪ್ಪ ಅಂತಂದ್ರೆ ಅದಕ್ಕೆ ಒಂದು ಸುಂದರವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಚಾಲ್ ಹಾಡ್ತಾರ. ಆ ಭಾಳ ಇರಲಿ, ನಾವು ಮಾನ್ಯತೆ ಕೊಡಬೇಕಾಗ್ತದ. ಭಾಳ ಯಾಕಂದ್ರೆ ತಂಗಿ ಬರೋದಕ್ಕೆ ಒಂಜರ ಲೇಟ್ ಆಗಿದ್ರ ಕರೆ ಪ್ರಕಾಶನ ಮಾತ್ರ ನಾವು ಸುಮ್ಮ ಅನ್ನಂಗಿಲ್ರಿ. ಭಾಳ ದೂರ ದಾರಿ, ಕನ್ನಡ ನಾಡ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಂದ್ರೆ ಸಾಮಾನ್ಯ ದೂರ ಇಲ್ಲ, ಭಾಳ ದೂರದ. ಅವರು ನಮ್ಮನ್ನು ನೆನಪಿನಲ್ಲಿ ಇಟ್ಕೊಂಡು ಹೋಗ್ಬೇಕು. ಅವ್ರು ಹಾದ್ಯಾಗ ಉಂಡು ಹೋದ್ರು ಮನೆಗೆ ಹೋಗೋದಿಲ್ಲ, ಅಷ್ಟು ದೂರ ದಾರಿ ಅದ. ಒಂದು 5 ನುಡಿ ಒಬ್ರು ಹಾಡಿದ್ರೆ ನೋಡ್ರಿ, ಅವ್ವನ ಕೂಡ ಉಂಡ್ರು ಅದೇ ಊಟ, ಅಪ್ಪನ ಕೂಡ ಉಂಡ್ರು ಅದೇ ಊಟ. ಊಟದಲ್ಲಿ ಏನು ವ್ಯತ್ಯಾಸ ಅದ ಇಟ್ಟೇ ತಿಳ್ಕೊಳ್ಳೋದು, ಮಾತು ಮಾತಿಗೆ ತಿಳ್ಕೊಳ್ಳೋದು. ಹಿರಿಯರು ಹೇಳಿದ್ರು ಅವ್ವನ ಕೂಡ ಉಂಡ್ರೆ ಏನು ಬೇರೆ ಅಲ್ಲ, ಅಪ್ಪನ ಕೂಡ ಉಂಡ್ರೆ ಬೇರೆ ಅಲ್ಲ. ಅವ್ವನ ಕೂಡ ಉಂಡ್ರೆ ತಂಗಳು ಸಿಗ್ತೈತಿ, ಅಪ್ಪನ ಕೂಡ ಉಂಡ್ರೆ ಬಿಸಿದು ಸಿಗ್ತೈತಿ. ಇಟ್ಟೇ ರೀ ಊಟ ಒಂದೇ. ಅವ್ವ ಯಾಕಂದ್ರೆ ಉಳ್ದಿದ್ದು ಬಳದಿದ್ದು ಉಂಡು ಮಕ್ಕಳಕ್ಕೆ ಅವ್ವ, ಎಲ್ಲ ಮನೆ ಹಿರಿಯರು ಉಂಡು ಮ್ಯಾಲ್ತು ಉಳ್ದಿದ್ದು ಉಣ್ಣಕ್ಕೆ ಅವ್ವ. ಮೊದಲು ಗಂಡನೇ ಉಣ್ಲಿ ಅಂತೇಳಿ ಅಡುಗೆ ತಯಾರು ಮಾಡಕ್ಕೆ ಅವ್ವ. ಅದಕ್ಕೆ ಅಪ್ಪನ ಕೂಡ ಉಂಡ್ರಿ ಅಂದ್ರೆ ಅಟ್ ಬಿಸಿದು ಸಿಗ್ತೈತಿ, ಅವ್ವನ ಕೂಡ ಉಣ್ಣಾಕ ಕೂತ್ರಿ ಅಂದ್ರೆ ಒಂದು ಸ್ವಲ್ಪ ತಂಗಳು ಸಿಗ್ತೈತಿ. ಕರೆ ಊಟ ಅನ್ನೋದು ಒಂದೇ ಅದ. ಆ ತಂಗಿ ಹಾಡಿದ್ರು ನಮ್ಮಕ್ಕೇನೆ, ಅಣ್ಣ ಹಾಡಿದ್ರು ನಮ್ಮವನೇ, ಎಲ್ಲ ನಮ್ಮವ್ರು ಇದಾರೆ. ಅವನೇ ಸಂಗೊಳ್ಳಿ ರಾಯಪ್ಪನ 500 ಚಾಲ್ ಹಾಡ್ತಾರ. ಮತ್ತೆ ನಾವು ನೀವುಗಳೆಲ್ಲರೂ ದಿನನಿತ್ಯ ಇರೋದೈತಿ, ಕೇಳೋದೈತಿ, ಹೇಳೋದೈತಿ, ತಿಳಿದಷ್ಟ ಚರ್ಚೆ ಮಾಡ್ತಾ ಹೋಗೋದೈತಿ. ಭಾಳ ಲೇಟ್ ಆಯ್ತು. ಅವ್ರು ಬಂದದ ಲೆಕ್ಕ ನೋಡ್ರಿ ಬಿಡಬೇಕಿತ್ತು ಕರೆ, ಯಾಕೋ ನಮ್ಮ ತಂಗಿ ಹಂಗೆ ಹಾದಾಡ್ಲಿಲ್ಲ. ನಾವಾರೆ ಕಾದ ಹಿಡಿಸ್ಬೇಕಂತ ಚಲೋ ಕೂಡಿಸಿದೆವು ಟಗರ್ ಮರಿಗಳು, ಕರೆ ಯಾಕೋ ಒಂದು ಸ್ವಲ್ಪ ಹಾದಾಡ್ಲಿಲ್ಲ ಅಂತೇಳಿ ನಾ ಈಗ ಬೆಳಗಿನ ಜಾವಕ್ಕೆ ಒಂದು 10-15 ನಿಮಿಷ ಮಾತಾಡ್ಬೇಕಾಯ್ತು ಬಂಧುಗಳೇ. ಇರಲಿ, ಏನೋ ಹೆಚ್ಚು ಕಡಿಮೆ ಆಗಿದ್ರು ಕೂಡ ನಾವು ಆಡ ಕುರಿ ದನ ಮೇಯಿಸ್ತೇವು. ಆ ಗಿಡದ ಬಡ್ಡ್ಯಾಗ ಹೋಗಿ ಓಡಿ ಹೋಗಿ ಜಾಲಿಕಾಯಿ ತಿತ್ತಾವ ಆಡ, ಕುರಿನೂ ತಿತ್ತಾವ.
ಆ ಅವಸರದೊಳಗೆ ಎಲ್ಲ ಹೊಟ್ಟೆ ಒಳಗೆ ತಗೋತಾವ. ಖರೆ ಹಕ್ಕೆಕಂದ್ರೆ ದಡ್ಡಿಗೆ ಬರ್ತಾವ. ಬಂದ ಕೆಟ್ಟದ ಬೀಜ ಹೊರಗೆ ಹೋಗಿತ್ತಾವ, ಒಳ್ಳೇದು ಬೇಕಾಗಿರ್ತಕ್ಕಂಥ ಪದಾರ್ಥ ಸ್ವೀಕಾರ ಮಾಡ್ಕೋತಾವು. ಹಂಗೆ ಏನಾದರೂ ಹನುಮಂತ ಮಾಸ್ತರ್ನಿಂದ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಸ್ವತಃ ನಮ್ಮ ಮಗ ಅಟ್ಟೆ ಅಲ್ಲ, ನಮ್ಮ ರಾಯಬಾಗೂರಿನ ಮೊಮ್ಮಗ ಅನ್ರಿ. ಬಾಯಲ್ಲಿ ಹೇಳಬೇಡ್ರಿ, ಎರಡು ಹೊಡೆದು ಹೇಳ್ರಿ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರು ಕೂಡ ದಕ್ಕಿಸಿಕೊಂಡು ಅಣ್ಣಾರ ಒಂದು ಎರಡು ನೋಡಿ ಚಾಲ್ ಹಾಡ್ತಾರ. ಕಲ್ಮೇಶನ ಅಷ್ಟೊತ್ತಿಗೆ ಊದಿನ ಕಡ್ಡಿ ತಯಾರು ಮಾಡಿರಿ. ಬಿಡು ಮಾಡಿ ಕೊಟ್ಟು ಊದಿನ ಕಡ್ಡಿ ಆಯ್ತು ಅವ್ರು, ಎಲೆ ಅಡಿಕೆ ಆಯ್ತು, ಅವ್ರು ಕೊಡ್ತಕ್ಕಂಥ ಕಾಣಿಕೆ ಆಯಿತು, ಬೇಗ ಕೊಟ್ಟು ಪಾಪ ಅವ್ರಿಗೆ ಸ್ವಾಗತದಿಂದ ಕಳಿಸುನು. ನಾಷ್ಟಕ್ಕೆ ಮಾಡಿಸಿದ್ರಂದ್ರು ಬೇಗ ಎಲ್ಲ ತಯಾರು ಮಾಡಿಬಿಡ್ರಿ.